ಕೈಗಳಿಗೆ ಕಾಲುಗಳಿಗೆ ಈ ಸಿಂಪಲ್ ಆಗಿರುವ ಸ್ಕ್ರಬ್ಬನ್ನು ಮಾಡಿ ಒಂದು ಸಾರಿ ಹಚ್ಚಿ. Hello friends, welcome back to my channel. ಇವತ್ತಿನ ನಮ್ಮ ಗೃಹಿಣಿಯರಿಗೆ ತಿಳಿದಿರಲೇಬೇಕಾದ ಕೆಲವೊಂದು ಯೂಸ್ಫುಲ್ ಟಿಪ್ಸನ್ನು ನೋಡ್ಕೊಂಬರೋಣ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಯಾವ ಸ್ಕ್ರಬ್ ಅಂತ ಗೊತ್ತಾಗುತ್ತೆ. ಬನ್ನಿ ಇವಾಗ ಟಿಪ್ ನಂಬರ್ 1. ನಾನಿಲ್ಲಿ ಪಾತ್ರೆಯಲ್ಲಿ ಅನ್ನ ಮಾಡ್ಕೊಳ್ತಾ ಇದ್ದೀನಿ. ಕುಕ್ಕರಲ್ಲಿ ಅನ್ನ ಮಾಡ್ಕೊಳ್ಳೋದಕ್ಕಿಂತ ಪಾತ್ರೆಯಲ್ಲಿ ಅನ್ನ ಮಾಡ್ಕೊಂಡು ಊಟ ಮಾಡಿದರೆ ಗ್ಯಾಸ್ಟ್ರಿಕ್ ಬರಲ್ಲ. ಕುಕ್ಕರ್ಗಿಂತ ಪಾತ್ರೆಯಲ್ಲಿ ಮಾಡಿದರೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಅನ್ನನ ಬಗ್ಗಿಸ್ಕೊಳ್ತಾ ಇದ್ದೀನಿ. ಗಂಜಿ ಬೇಕಾಗುತ್ತೆ ನಮ್ಮ ಈ ಟಿಪ್ಸ್ಗೆ, ಹಾಗಾಗಿ ಗಂಜಿ ತಗೊಳ್ತಾ ಇದ್ದೀನಿ. ಈ ಗಂಜಿ ನಾಟಿ ಅಕ್ಕಿದಾದರೆ ತುಂಬ ಚೆನ್ನಾಗಿರುತ್ತೆ, ಪಾಲಿಶ್ ಇರಲ್ಲ ನೋಡಿ ನಾಟಿ ಅಕ್ಕಿದು. ಆ ಗಂಜಿ ಆದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ನಾನು ಅದೇ ಅಕ್ಕಿಯ ಗಂಜಿನ ತಗೊಂಡಿದ್ದೀನಿ. ನೋಡಿ, ಇಷ್ಟು ಗಂಜಿ ಬಂದಿದೆ, ಒಂದು 2ರಿಂದ 3 ಗ್ಲಾಸ್ ಗಂಜಿ ಬಂದಿದೆ. ಈಗ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಗಂಜಿನ ಈ ಗ್ಲಾಸಿಗೆ ಒಂದು ಫುಲ್ ಹಾಕ್ಕೊಳ್ಳೋಣ. ಈ ಗಂಜಿ ದೇಹಕ್ಕೆ ತುಂಬಾ ಒಳ್ಳೆಯದು. ಬಾಡಿ ತುಂಬ ಹೀಟಾಗಿರುತ್ತೆ ನೋಡಿ. ಹೀಟಾದಾಗ ಬಾಯಿಗಳಲ್ಲಿ ಹುಣ್ಣ ಆಗಿರೋದಾಗಿರ್ಬೋದು, ನಮಗೆ ತುಂಬ ವ್ಯತ್ಯಾಸ ಕಾಣುತ್ತೆ ಬಾಡಿ ಹೀಟಾದಾಗ. ಅಂಥ ಸಮಯದಲ್ಲಿ ಈ ಒಂದು ಗ್ಲಾಸ್ ಕುಡಿದ್ರೆ ನಮಗೆ ರಾಮಬಾಣದಂಥ ಮೆಡಿಷನ್ ಅಂತಲೇ ಹೇಳ್ಬೋದು. ನೋಡಿ, ನಾನು ಒಂದು ಗ್ಲಾಸ್ ಫುಲ್ ಹಾಕ್ಕೊಂಡಿದ್ದೀನಿ. ಇದಕ್ಕಿವಾಗ ಉಪ್ಪು ಹಾಕ್ಕೊಂಡಿದ್ದೀವಿ. ನೀವು ಬೇಕಾದರೆ ಬರೀ ಉಪ್ಪನ್ನು ಹಾಕಿ ಕುಡಿಬೋದು. ಇನ್ನೊಂದು ಸ್ವಲ್ಪ ನಮಗೆ ಸ್ಪೈಸಿ ಬೇಕು ಅಂದರೆ ಸ್ವಲ್ಪ ಪೆಪ್ಪರ್ ಪುಡಿ, ಸ್ವಲ್ಪ ಜೀರಿಗೆ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿ ಬಿಸಿ ಗಂಜಿನ ಕುಡಿದ್ರೆ ತುಂಬ ರುಚಿಯಾಗಿರುತ್ತೆ. ಹಾಗೆ ಬಾಡಿಲಿ ಎಷ್ಟೇ ಹೀಟ್ ಆಗಿದ್ರೂ ತಂಪಾಗುತ್ತೆ. ಬಾಣಂತಿ ಟೈಮಲ್ಲಿ ಎದೆ ಹಾಲು ಕಡಿಮೆ ಇರುತ್ತೆ ನೋಡಿ, ಅಂಥ ಸಮಯದಲ್ಲಿ ಇಂಥ ಗಂಜಿನ ಮಾಡಿ ಉಪ್ಪು ಹಾಕಿ ಕುಡಿದ್ರೆ ಎದೆ ಹಾಲು ತುಂಬ ಚೆನ್ನಾಗಿ ಬರುತ್ತೆ. ಒಂದು ಬೌಲ್ ತೊಗೊಂಡಿದ್ದೀನಿ, ಸ್ವಲ್ಪ ಗಂಜಿನ ಹಾಕ್ಕೊಂಡಿದ್ದೀನಿ. ಈ ಗಂಜಿ ಅವಾಗವಾಗ ಕೈಗಳಿಗೆ ಮತ್ತು ಮುಖಕ್ಕೆ ನಾವು ಈ ಒಂದು ಗಂಜಿಯಿಂದ ಮುಖ ತೊಳ್ಕೊಳ್ಳೋದ್ರಿಂದ ತುಂಬ ಶೈನಿಂಗ್ ಆಗುತ್ತೆ. ಕೋರಿಯನ್ ಲೇಡಿಗಳು ಈ ಟಿಪ್ಸನ್ನು ಬಳಸೋದ್ರಿಂದ ಮುಖ ಹೊಳಿತಿರುತ್ತೆ, ತುಂಬ ಶೈನಿಂಗ್ ಇರುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಗ್ಲಾಸ್ ತೊಗೊಂಡಿದ್ದೀನಿ, ಟೀ ಕುಡಿಯೋ ಗ್ಲಾಸು. ನಾವು ಇದರಲ್ಲಿ ಕರೆಕ್ಟಾಗಿ ಒಂದು ಗ್ಲಾಸಷ್ಟು ನಾವು ಸಿಂಪಲ್ ಆಗಿರುವ ಒಂದು ಕಷಾಯ ಮಾಡ್ಕೊಳ್ಳೋಣ. ಒಂದು ಗ್ಲಾಸ್ ಫುಲ್ ನೀರು ತೊಗೊಂಡಿದ್ದೀನಿ. ಇದಕ್ಕೆ ಒಂದು 2ರಿಂದ 3 ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿ. ಒಬ್ರಿಗಾದರೆ ಕರೆಕ್ಟ್ ಒಂದು ಗ್ಲಾಸಷ್ಟು ನೀರು ಹಾಕ್ಕೋಬೇಕು. ಈಗ ನೋಡಿ, ಒಂದು ಪಾತ್ರೆ ತೊಗೊಂಡಿದ್ದೀನಿ.
ಇದಕ್ಕೆ ಈ ನೀರನ್ನು ಹಾಕಿ ಒಂದು ಗ್ಲಾಸ್ ಇರೋ ನೀರನ್ನು ಅರ್ಧ ಗ್ಲಾಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ನೀರು ಕುದಿಲಿ. ಈ ನೀರು ನಮಗೆ ಜಾಸ್ತಿ ತಲೆನೋವಿರುತ್ತೆ ನೋಡಿ, ಅಂಥ ಟೈಮ್ ಆಗಿರ್ಬೋದು, ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ಬೋದು. ರಾತ್ರಿ ಊಟ ಆದಮೇಲೆ ಒಂದು ಗ್ಲಾಸ್ ಈ ನೀರನ್ನು ಕುಡಿಯೋದ್ರಿಂದ ನಮಗೆ ಎಷ್ಟೇ ಅಜೀರ್ಣದ ಸಮಸ್ಯೆ ಇದ್ದರೂ ಕೂಡ ಮಾಯ ಆಗುತ್ತೆ. ಈ ನೀರು ಅಷ್ಟೊಂದು ಮ್ಯಾಜಿಕ್ ನೀರಂತಲೇ ಹೇಳ್ಬೋದು. ನೋಡಿ, ಇವಾಗ ಅರ್ಧ ಗ್ಲಾಸ್ ಕರೆಕ್ಟಾಗಿ ಸಿಕ್ಕಿದೆ. ಇಷ್ಟೇ ಮಾಡ್ಕೊಳ್ಳಿ. ಎಷ್ಟೋ ಸಲ ಈ ಗ್ಯಾಸ್ಟ್ರಿಕ್ಕಿಂದ ತುಂಬ ಸಮಸ್ಯೆಗಳಾಗುತ್ತೆ. ಹೊಟ್ಟೆ ನೋವಾಗಿರ್ಬೋದು, ಎದೆ ಹಿಡ್ಕೊಂಡಂಗೆ ಆಗಿರ್ಬೋದು, ತುಂಬ ಸಮಸ್ಯೆಗಳಾಗುತ್ತೆ. ಅಂಥ ಸಮಯದಲ್ಲಿ ಈ ಒಂದು ನೀರನ್ನು, ಮ್ಯಾಜಿಕ್ ನೀರನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಇದರ ರಿಸಲ್ಟ್ ಕ್ಷಣದಲ್ಲಿ ಗೊತ್ತಾಗುತ್ತೆ. ಒಂದ್ಸಲ ಮಾಡಿ ಆದಮೇಲೆ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಕೊನೆ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಹಾಲು ಬಿಸಿ ಇದೆ ನೋಡಿ, ಹಾಲು ಬಿಸಿ ಇರುವಾಗ ಒಂದು ಕೆನೆ ಬರುತ್ತೆ ನೋಡಿ ಮೇಲೆ, ಅದನ್ನು ಸ್ವಲ್ಪ ಕೆನೆನ ತಗೊಳ್ತಾ ಇದ್ದೀನಿ. ಈ ಕೆನೆ ನಮಗೆ ಮುಖಕ್ಕೆ ಸಂಬಂಧಪಟ್ಟಂಗೆ ತುಂಬಾ ಒಳ್ಳೆಯದು. ಈ ಕೆನೆಯಲ್ಲಿ ಅಷ್ಟೊಂದು ಪ್ರೋಟೀನ್ ಇರುತ್ತೆ. ಒಂದು ಅರ್ಧ ಚಮಚದಷ್ಟು ಹಾಲು ಜೊತೆಗೆ ಈ ಕೆನೆನ ತಗೊಂಡಿದ್ದೀನಿ. ಇದನ್ನು ಪಕ್ಕದಲ್ಲಿಟ್ಕೊಳ್ಳೋಣ. ಈಗ ನೋಡಿ, ಇಷ್ಟೇ ಕೆನೆನ ತೊಗೊಂಡಿದ್ದೀನಿ. ನಮಗೆ ಒಂದು ಸಲ ಪ್ಯಾಕಿಗೆ ಈ ಕೆನೆ ಸಾಕಾಗುತ್ತೆ. ಬೇಸಿಗೆ ಟೈಮಲ್ಲಿ ಮುಖ ಮತ್ತು ತುಟಿಗಳೆಲ್ಲ ಒಡೆದೋಗಿರುತ್ತೆ ನೋಡಿ, ಅಂಥ ಸಮಯದಲ್ಲಿ ಇದನ್ನು ಪೇಸ್ಟ್ ಥರ ಮಾಡಿ ತುಟಿಗೆ ಹಚ್ಕೊಳ್ಳೋದ್ರಿಂದ ತುಂಬ ಸ್ಮೂತ್ ಆಗುತ್ತೆ, ವ್ಯಾಸಲಿನ್ಕಿಂತ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ, ಇವಾಗ ನಾನು ಈ ಕೆನೆನ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಕೆನೆನ ಈ ಥರ ಮಿಕ್ಸ್ ಮಾಡಿದಾಗ ಒಂದು ಬೆಣ್ಣೆ ಥರ ಪೇಸ್ಟ್ ಆಗುತ್ತೆ. ಅಲ್ಲಿವರೆಗೂ ಪೇಸ್ಟ್ ಮಾಡಿ ನಂತರ ಅರ್ಧ ಚಮಚದಷ್ಟು ನ್ಯಾಚುರಲ್ ಆಗಿರುವ ಅರಿಶಿಣವನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ನಮ್ಮ ಫೇಸ್ ಪ್ಯಾಕ್ ರೆಡಿಯಾಗಿದೆ ನೋಡಿ. ಇದನ್ನು ಡೈರೆಕ್ಟಾಗಿ ನಮ್ಮ ಮುಖಕ್ಕೆ ಹಚ್ಬೋದು. ಮುಖಕ್ಕೆ ಹಚ್ಚಿ ಒಂದು 5ರಿಂದ 10 ನಿಮಿಷ ಹಾಗೆ ಬಿಟ್ಟು ಮುಖನ ತೊಳ್ಕೊಳ್ಳೋದ್ರಿಂದ ಮುಖ ಶೈನಿಂಗ್ ಆಗಿರುತ್ತೆ, ಹೊಳಿತಿರುತ್ತೆ ಮುಖ, ಅಷ್ಟೊಂದು ಒಳ್ಳೆಯದು. ನಂತರ ನಾವು ಕೈ ಕಾಲುಗಳಿಗೆ ಏನಾದರೂ ಒರಟಾಗುತ್ತೆ ನೋಡಿ, ಕೈ ಕಾಲುಗಳು ಒರಟಾದಾಗ ಒಂದು ಅರ್ಧ ಚಮಚದಷ್ಟು ಕೋಲ್ಗೇಟ್ ಪೇಸ್ಟನ್ನು ಹಾಕಿ ಇದೇ ಪೇಸ್ಟ್ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಕೋಲ್ಗೇಟ್ ಪೇಸ್ಟನ್ನು ಹಾಕೋದ್ರಿಂದ ಚೆನ್ನಾಗಿ ವರ್ಕ್ ಆಗುತ್ತೆ. ಕೈ ಕಾಲುಗಳು ಜಿಡ್ಡಾಗಿರುತ್ತೆ ನೋಡಿ, ಅಂಥ ಸಮಯದಲ್ಲಿ ಈ ಥರ ಪೇಸ್ಟನ್ನು ಮಾಡಿ ಅವಾಗವಾಗ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ಸ್ಮೂತ್ ಆಗ್ತವೆ. ಹಾಲಿನ ಕೆನೆ ಹಾಕಿರೋದ್ರಿಂದ ತುಂಬ ಸ್ಮೂತಾಗಿ ಹೊಳಿತಾ ಇರುತ್ತೆ ಚರ್ಮ. ಹಾಗಾಗಿ ಇಂಥ ಫೇಸ್ ಪ್ಯಾಕನ್ನು ನಾವು ಸಿಂಪಲ್ಲಾಗಿ ಮನೆಯಲ್ಲೇ ತಯಾರು ಮಾಡ್ಕೋಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ನಾನು ತೊಗೊಂಡಿರೋದು ನ್ಯಾಚುರಲ್ ಅರಿಶಿನವನ್ನು ತೊಗೊಂಡಿರೋದ್ರಿಂದ ತುಂಬ ಚೆನ್ನಾಗಿ ಕಲರ್ ಕೊಡುತ್ತೆ. ನಿಮ್ಮ ಹತ್ರ ಇಲ್ಲ ಅಂದರೆ ಕಸ್ತೂರಿ ಹಳದಿನೂ ಕೂಡ ಹಾಕೋಬೋದು. ನಂತರ ಒಂದು ಟಿಶ್ಯೂ ಪೇಪರಲ್ಲಿ ಚೆನ್ನಾಗಿ ಒರೆಸಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಡಿಫ್ರೆನ್ಸ್ ಕಾಣ್ತಾ ಇದೆ ಅಂತ.
ಇಂಥ ಸ್ಕ್ರಬ್ಬನ್ನು ನಾವು ಅವಾಗವಾಗ ಮಾಡ್ಕೊಳ್ಳೋದ್ರಿಂದ ಬ್ಯೂಟಿ ಪಾರ್ಲರ್ಗೆ ಹೋಗೋ ಅವಶ್ಯಕತೆ ಇರಲ್ಲ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಹೊಳಿತಾ ಇದೆ, ಹಾಗೆ ಎಷ್ಟು ಡಿಫ್ರೆನ್ಸ್ ಕಾಣ್ತಾ ಇದೆ ಅಂತ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋದಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.